ಅಣ್ಣ ನಮಸ್ತೆ.
ಸರ್ ನಮಸ್ತೆ.
ಏನು ಒಳ್ಳೆ ಕಾಡಲ್ಲಿ ದನಗಳನ್ನ ಮೇಯಿಸ್ತಾ ಇದ್ದೀರಲ್ಲ, ಎಲ್ಲಿದು, ಯಾವುದು, ಇಲ್ಲಿ ಪರಿಚಯ ಮಾಡಿಕೊಡಿ.
ಹೌದಾ, ನಮ್ಮದು ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಗಣಸಿ ಹೋಬಳಿ ಬಾಗೇಶ್ವರ ಪೋಸ್ಟ್ ಬಿಳೇನಹಳ್ಳಿ ಅಂತ. ಸರ್, ಕಾಡಲ್ಲಿ ಮೇಯಿಸ್ತಾ ಇದ್ದೀರ ಅಂದರೆ ಮತ್ತೆ ಏನು ಮಾಡೋದು, ನಾವು ರೈತರು ಮಾಡಲೇಬೇಕು, ಇದೆಲ್ಲ ನಾವು ಸಾಕಲೇಬೇಕು. ಸಾಕಲಿಲ್ಲ ಅಂತಂದರೆ ನಾವು ಮತ್ತೇನು ಮಾಡೋಕ್ಕೆ ಬರೋಲ್ಲ. ಇದನ್ನು ನಮ್ಮ ನೇಚರ್ನ ಉಳಿಸ್ಲೇಬೇಕು. ಇದು ಉಳಿಸ್ಲಿಲ್ಲ ಅಂದರೆ ನಮ್ಮ ಮನಸ್ಸಿಗೂ ನೆಮ್ಮದಿ ಬರೋಲ್ಲ, ನಮಗೂ ಒಳ್ಳೇದಾಗಲ್ಲ. ಅದಕ್ಕೋಸ್ಕರ ಆಗಿ ಬಸವಣ್ಣನ ಉಳಿಸ್ಬೇಕು, ಈ hallikar ಸದಸ್ಯನ ನಾನು ಭಾಳ ಪಡಿಬೇಕು ಅಂತೇಳಿ, ಇದು ನಮ್ಮ ತಾತರ ಕಾಲದಿಂದ ಬಂದಿತ್ತಲ್ಲ, ಅದನ್ನೇ ಉಳಿಸ್ಬೇಕು. ನನ್ನ ನೋಡೋಣ, ನಮ್ಮ ಶ್ರಮ ಎಲ್ಲಿವರೆಗೂ ಇದೆ ಅಲ್ಲಿವರೆಗೂ ಉಳಿಸ್ಕೊಂಡು ಹೋಗೋಣ ಅಂತೇಳಿ ಇದನ್ನೊಂದು ಉಳಿಸ್ತಾ ಇದ್ದೀನಿ ಸರ್ ನಾನು.
ಹ್ಞೂ ಹ್ಞೂ ಅಂದರೆ ತಂದೆ ತಾತ ಅವ್ರ ತಾ ಅವ್ರ ತಂದೆ ಕಾಲದಿಂದನೂ ನಡ್ಕೊಂಡು ಬರ್ತಾ ಇದೆ ಇದು.
ಅಲ್ಲೂ ನನಗೆ ಆಚೆ ಕಡೆ ಗೊತ್ತಿಲ್ಲ, ಅಂದ್ರೆ ನಮ್ಮ ತಾತನ ಕಾಲದಿಂದ ನನಗೆ ಗೊತ್ತಿತ್ತಲ್ಲ, ನಮ್ಮ ತಾತ ಸ್ವಲ್ಪ ವಯಸ್ಸಿತ್ತಲ್ಲ, ಹಂಗಾಗಿ ನಮ್ಮ ತಾತನ ಕಾಲದಿಂದ ಇದನ್ನು ಪ್ರಯತ್ನ ಮಾಡ್ಕೊಂಬಂದೆ ಸರ್ ನಾನು.
ಪ್ರಯತ್ನ ಮಾಡ್ಕೊಂಡು ಬರ್ತಿದ್ದೀರಾ.
ಹಾಂ, ನಮ್ಮ ತಾತ ಒಂದು ಮಾತು ಹೇಳಿತ್ತು ಅವತ್ತಿನ ಕಾಲದಲ್ಲಿ,
ಹಾಂ
ಇದು ಒಂದು ದನ ಅಂದರೆ ಅವತ್ತು ನಮ್ಮ ತಾತನ ಜೀವ ಉಳಿಸಿರೋ ಅಂಥ ಪ್ರಾಣಿ ಇದು.
ಹ್ಞೂ
ಅವತ್ತಿನ ಕಾಲದಲ್ಲೇ ಮೇಲೆ ಅಲ್ಲಿ ಮೇಲೆ ಒಂದು ಕಟ್ಟೆ ಇದೆ, ಆ ಕಟ್ಟೆ ಗುಡ್ಡದ ಹತ್ರ ಬೆಟ್ಟದ ಮೇಲೆ ಅಲ್ಲಿ ಬರಬೇಕಾದ್ರೆ ಒಂದು ನಾಲ್ಕೂವರೆ ಐದು ಗಂಟೆ ಸಮಯದಲ್ಲಿ ಒಂದು ಹುಲಿ ಒಂದು ಇದನ್ನು ಅಟ್ಯಾಕ್ ಮಾಡಿತ್ತು, ಒಂದು ಕರುನ.
ಹ್ಞೂ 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 ಹ್ಞೂ
ಆ ಕರು ಅಟ್ಯಾಕ್ ಮಾಡಿದಾಗ ಅದನ್ನು ಆ ಬಿಡ್ಸೋಕ್ಕೆ ಅಂತ ಹೋದಾಗ ನಮ್ಮ ತಾತನ ಮೈ ಮೇಲೆ ಬಿದ್ದು ಪರಿಚಿಬಿಟ್ಟಿತ್ತು ಹುಲಿ.
ಹುಲಿ. ಹ್ಞೂ
ಪರಿತಾಗ ಆ ನಮ್ಮ ಹಸು ಇತ್ತಲ್ಲ, ಆ ಹಸು ಅದನ್ನು ನಮ್ಮ ತಾತನ ಜೀವನ ಉಳಿಸಿ ಕಾಪಾಡಿದಂಥ ಪ್ರಾಣಿ ಇದು.
ಒಬ್ಬ ಒಬ್ಬ ದೇವ್ರ ರೂಪದಲ್ಲಿ ಹಸು ಕಾಪಾಡಿದೆ.
ಹೌದು ಸರ್, ಈಗ ಅದೇನಾಗಿದೆ ಅಂದರೆ ಕಾಪಾಡಿತ್ತು. ಆ ತಕ್ಷಣವೇ ಬಂದು ನಮ್ಮ ತಾತ ಅವತ್ತಿನ ಕಾಲದಲ್ಲಿ ಹಿಂಗೆ ವೀಡಿಯೋ ಮತ್ತು ಇನ್ನೊಂದು ಇನ್ನೊಂದು ಯಾವುದೂ ಪ್ರಚಾರ ಇರಲಿಲ್ಲ, ಅವು ಫೋಟೋ ಗೀಟ ಗೊತ್ತಿಲ್ಲ.
ಹ್ಞೂ
ಈ ಕ್ಯಾಮ್ರಾದವ್ರು ಏನು ಅಲ್ಲಿಂದ ಬಂದ್ಬಿಟ್ಟು ಕ್ಯಾಮ್ರಾ ಮಾಡ್ತಾರೆ ಗುಡ್ಡಕ್ಕೆ, ಅವಾಗ ಇರಲಿಲ್ಲ. ಅವಾಗ ಏನಾಯಿತು, ನಮ್ಮ ತಾತನ ಸಂತತಿನಲ್ಲಿ ಅವಾಗ ಅಲ್ಲೊಂದು ಫೋಟೋ ಮಾಡಿಸ್ಬಿಡ್ತು ಅದನ್ನೇ.
ಹ್ಞೂ
ನಾನು ಅದೇನು ಅಟ್ಯಾಕ್ ನಡೆದಿತ್ತು ನಮ್ಮ ತಾತನ ಮೇಲೆ, ಹೆಂಗೆ ಅಟ್ಯಾಕ್ ಮಾಡಿತ್ತು ಹುಲಿ, ಆ ಥರನೇ ಒಂದು ಚಿತ್ರಭಾವ ಮಾಡಿಸಿ ಒಂದು ಏಳೆಂಟು ಹಸು ಮತ್ತು ಹೋರಿ ಎಲ್ಲ ಬಿಡಿಸಿ ಅದು ಯಾವ ಮಟ್ಟಕ್ಕೆ ಬಂತು ಹುಲಿ, ಅದು ಬಂದ ನೋಡಿ ಬೆದರಿದಾಗ ಅದೆಲ್ಲ ಮಾಡಿ ಅದನ್ನು ಒಂದು ಸಂತತಿ ಮಾಡಿಬಿಡ್ತು.
ಹ್ಞೂ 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 ಹ್ಞೂ
ಅದನ್ನೆಲ್ಲ ನೇಚರ್ ಹೇಳ್ಬಿಟ್ಟು ಫೋಟೋಗ್ರಾಫರ್ಗೆ ಅದನ್ನು ಬರೆಯೋದಕ್ಕೆ ಆ ಥರಕ್ಕಾಗಿ ಒಂದು ಚಿತ್ರಭವನ ಬಿಡಿಸ್ಬಿಟ್ಟಿದೆ.
ಹ್ಞೂ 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 ಹ್ಞೂ
ದೊಡ್ಡ ಫೋಟೋ, ಒಂದು ಮೂರಡಿ ನಾಲ್ಕು ಅಡಿ ಹೈಟು ಈ ಥರಕ್ಕೆ ಒಂದು ದೊಡ್ಡ ಫೋಟೋನ ಬಿಡಿಸಿ ಅದರಲ್ಲಿ ಹುಲಿ ಮತ್ತು ಅದರಲ್ಲಿ ಇದು ಏನು ಹಸು ಮತ್ತು ಆನೆ ಮತ್ತು ಒಂದು ಮೊಲ ಆಗಿರ್ಬೋದು, ಒಂದು ನೌಲಾಗಿರ್ಬೋದು, ಒಂದು ಜಿಂಕೆ ಆಗಿರ್ಬೋದು, ಈ ಥರದಲ್ಲಿ ಅದನ್ನು ಬಿಡಿಸ್ಬಿಟ್ಟಿತ್ತು.
ಅಂದರೆ ಈಗ ಹುಲಿ ಅಟ್ಯಾಕ್ ಮಾಡಿದಾಗ ನಿಮ್ಮ ತಾತ ಅವರು ಕೂಕೊಂಡಾಗ ಒಂದು ಕರು ಹೋಗಿ ಕಾಪಾಡಿದ್ದು.
ಹಸು ಹಸು ಅದ್ರ ತಳಿ ಇಲ್ಲಿದೆ, ಅದ್ರದ್ದು ಸಂತತಿಯ ತಳಿ ಇದೆ.
ಹಸು ಹಸು ಹ್ಞೂ
ಆಮೇಲೆ ಅಲ್ಲಿ ನೀವು ವೀಡಿಯೋ ಮಾಡ್ಕೊಂಬ ಅಲ್ಲಿ ಬಂದಿದ್ರಲ್ಲ ಆ ಶೆಡ್ ಹತ್ರ, ಅಲ್ಲಿ ಒಂದು ಇಪ್ಪತ್ತ ಒಂದ್ರದ್ದು ಒಂದು ಹಸು ಇದೆ ನಮ್ಮದು, ಎರಡು ಸಾವಿರದ ಒಂದ್ರದ್ದು.
ಹ್ಞೂ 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 ಹ್ಞೂ
ಅದು ಅಲ್ಲಿಗೆ ಇಲ್ಲಿಗಲ್ಲೇ ಆ ಇಪ್ಪತ್ನಾಲ್ಕು ವರ್ಷ ಇಪ್ಪತ್ತ್ಮೂರು ವರ್ಷ ತುಂಬಿ ಇಪ್ಪತ್ನಾಲ್ಕು ವರ್ಷ ನಡೀತಾ ಇದೆ. ಅದರ ತಾಯಿ ಅದರ ತಾಯಿ ಈಗ ಇದು ಇದೆಲ್ಲ ಮೂವತ್ತೈದು ನಲವತ್ತು ವರ್ಷದ ಮಾತಿದು, ಮೂವತ್ತೈದು ವರ್ಷದ ಮಾತಿದು.
ಹ್ಞೂ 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 ಹೌದು.
ಮೂವತ್ತೈದು ವರ್ಷದ ಹಿಂದೆ ಆ ಘಟನೆ ನಡೆದಾಗ ಅದರ ತಾಯಿ ಅದನ್ನು ಕಾಪಾಡಿತ್ತು. ಅದನ್ನು ಅದ್ರ ಮ ತಾಯಿ ತೀರೋಯ್ತು. ಆಮೇಲೆ ಅದರ ಮಗಳಿಟ್ಕಂತು ಮಗಳಿಟ್ಕಂತು.
ಮಗಳು ಇಟ್ಕೊಂತು ಅಂದ್ರೆ ಅವಾಗ ನಿಮ್ಮ ತಾತವ್ರು ಕಾಪಾಡಿದ್ದು ಅದೊಂದೇ ಹಸು.
ಅದೊಂದು ಅದೊಂದು ಹಸು ಮತ್ತೆ ಓರಿ, ಒಂದು ಓರಿ ಒಂದು ಓರಿ ನಮ್ಮ ತಾ ಅದು ಕರು ಹಿಡಿದಾಗ ನೀರಿಗೆ ಹೋಗ್ತಿರ್ಬೇಕಾದ್ರೆ ಕಟ್ಟೆಗೆ ನೀರು ಪಕ್ಕ ಇತ್ತಲ್ಲ, ಆವಾಗ ಕರು ಹಿಡಿದಾಗ ಅದನ್ನು ಆ ಥರ ಮಾಡಿಬಿಡ್ತದು.
ಒಂದು ಓರಿ
ಅದು ಪ್ಲ್ಯಾನ್ ಮಾಡಿ ಅದು ಕರು ಹಿಡಿದಿದೆ. ಆ ಹಸು ಬಿಡಿಸ್ಕೊಳಕ್ಕೆ ಹೋದಾಗ ನಮ್ಮ ತಾತ ಇತ್ತಲ್ಲ ಚಿರ್ತ ಚೀರಾಡಿ ಆ ಕರು ಬಿಡಿಸ್ಕೊಳಕ್ಕೆ ಹೋಗಿತ್ತು. ಆ ಕರು ಬಿಟ್ಬಿಟ್ಟು ನಮ್ಮ ತಾತನ ಪರಿಚಿಬಿಟ್ಟಿತ್ತು.
ಪರಿಚಿಬಿಡ್ತು.
ಹಾಂ, ಆಗ ಈ ಈ ಹಸು ಇತ್ತಲ್ಲ, ಈ ಹಸು ಬಂದು ನಮ್ಮ ತಾತನ ಭಾಳ ಮೈಗೆ ಹಚ್ಕೊಂಡಿತ್ತು. ಹಚ್ಕೊಂಡ್ ಟೈಮಲ್ಲಿ ಅದು ನಮ್ಮ ಹಸು ಇದ್ದಿದ್ದು ಅದು ಬಂದು ನಮ್ಮ ತಾತನ ಆ ಹುಲಿ ಅಟ್ಯಾಕ್ ಮಾಡಿ ನಮ್ಮ ತಾತನ ಕಾಪಾಡ್ಕೊಂಡು ಒಳಗೆ ಹಾಕೊಂಡ್ಬಿಡ್ತು. ಹ್ಞೂ ಒಳಗೆ ಹಾಕೊಂಡು ಅದನ್ನು ಅದನ್ನ ಏನು ಮಾಡ್ತು ನಮ್ಮ ತಾತ, ಅದರಿಂದನೇ ನನ್ನ ಜೀವ ಉಳಿದಿತ್ತು. ಇಷ್ಟೆಲ್ಲ ನಮ್ಮ ಸಂತಾನ ಬೆಳೆದಿದೆ, ಅದನ್ನು ಬಿಡಬಾರ್ದು ಮಕ್ಕಳೇ ಯಾರು ಅಂತೇಳಿ ನಮ್ಮ ಅಪ್ಪಾಜಿಗೆ ಹೇಳಿತ್ತಂತೆ. ನಮ್ಮ ಅಪ್ಪಾಜಿ ಅಷ್ಟಾಗಿ ಇದು ಮಾಡಲಿಲ್ಲ. ಆಗ ಏನಾಯ್ತಪ್ಪ ಅಂದರೆ ನನಗೆ ಸ್ವಲ್ಪ ಬುದ್ಧಿ ಬಲ ಆಯಿತು. ನಮ್ಮ ತಾತ ಸೋತ್ಬಿಡ್ತು. ಮಗ ನೀನಾದರೂ ಇದನ್ನು ಉಳಿಸ್ಬೇಕಣಪ್ಪ ಮೊಮ್ಮಗಾದಂತನು ಅಂತ ಹೇಳಿ ಎಲ್ಲ ಇದು ಮಾಡಿ ಒಂದು ವಾಕ್ಯ ಕೊಡ್ತು, ಇತಿ ತರ್ಕ ಇತಿ ತರ್ಕ ಇದೆಲ್ಲ ಮಾಡಿದ್ದೆ. ನಾನು ಅವತ್ತಿನ ಕಾಲದಲ್ಲಿ ಒಂದು ನನಗೆ ಇಷ್ಟಾಗಿ ವರ್ಕ್ ಇರಲಿಲ್ಲ. ಒಂದು ಹದಿನಾರು ಹದಿನೇಳು ವರ್ಷ ನನ್ನ ತಾತ ನಮ್ಮ ತಾತ ತೀರೋದಾಗ. ಆಮೇಲೆ ಅವಾಗ ಅದು ವಯಸ್ಸಾದ ಕಾಲದಲ್ಲಿ ಕುತ್ಕೊಂಡ್ ಕಾಲದಲ್ಲೆಲ್ಲ ಕೇಳ್ತಿದ್ದೆ, ಈ ದನಿನಿಂದ ಏನು ಸುಖ ನಿನಗೆ, ಇದನ್ನ ಯಾಕೆ ಸಾಕಬೇಕು ಏನು ಅಂತ ನಮ್ಮ ತಾತನ ಕೇಳಿದೆ. ಆಮೇಲೆ ಇದು ಆ ಥರ ಅಲ್ಲಪ್ಪ, ಇದು ಬಸವಣ್ಣ, ಇವನ್ನ ನೀನು ಸಾಕಿದರೆ ನಿನ್ನನ್ನೇ ಇವ್ರು ಸಾಕ್ತಾರೆ, ಹಂಗಾಗಿ ಇದು ಅವರು ಅವತ್ತಿನ ಕಾಲದಲ್ಲಿ ಮಾಡಿ ಹೇಳಿ ಹೇಳ್ತು. ಅವಾಗ ನಾನು ಇದು ಯಾವ ಜಾತಿ ಏನು ಯಾವ ಕುಲ ಇರ್ಬೋದು ಇದು ಅಂತೆಲ್ಲ ಕೇಳಿದೆ. ಆಮೇಲೆ ನಮ್ಮ ತಾತ ಒಂದು ಸಂಜೆ ಟೈಮು ಹಿಂಗೆ ಊಟ ಮಾಡಿ ಹಿಂಗೆ ಹಾಸಿಗೆ ಮೇಲೆ ಕೂತಿದ್ದು. ಅವಾಗೆಲ್ಲ ಹೇಳ್ತು ನನಗೆ, ಇದು hallikar ತಳಿ ಅಂತಕ್ಕದ್ದು ಬಂದಿದ್ದು ವಿಚಾರ ಮಗ ಆ ಥರ ಅಲ್ಲ ಇದು, ಇದು ಮೊದಲೆಲ್ಲ ರಾಜರು ಮಹಾರಾಜರ ಕಾಲದಲ್ಲಿ ಅಮೃತಮಹಲ್ ತಳಿ ಅಂತ ಇತ್ತಂತೆ. ಅಮೃತಮಹಲನ್ನ ಮಾತ್ರ ಇತ್ತಂತೆ ನಮ್ಮ ದೇಶದಲ್ಲಿ, ಈ hallikar ಅಂತಕ್ಕದ್ದು ಇರಲಿಲ್ಲ ಅಂತೆ. ಅವಾಗ ಏನು ಮಾಡ್ದಂತೆ ಇದು hallikar ಅನ್ನೋದು ಇದೆಲ್ಲಿಂದ ಪ್ರಸಿದ್ಧಿ ಆಯ್ತು ಅಂತ ಅಂದಾಗ, ಆ ಅಮೃತಮಹಲು ಹಸು ಇದ್ದಾಗ ಅದು ಈಟಿಗೆ ಬಂದಿತ್ತಂತೆ. ಈಟಿಗೆ ಬಂದಾಗ ಅದು ಕಾಡಲ್ಲಿ ತಪ್ಸ್ಕೊಂಬಿಡ್ತು. ಈಗ ನಮ್ಮ ಹಸುಗಳು ಈಟಿಗೆ ಬಂದರೆ ಏನು ಮನುಷ್ಯನೂ ಆಗಲಿ ಮತ್ತು ಮರ ಆಗಲಿ ಏನು ಬೇಕಾದ್ರೂ ಅದ್ರ ಮಾಡಿ ಹತ್ಬಿಡುತ್ತೆ.
ಹೌದೌದು,
ಅದು ತಡ್ಕೊಳಕ್ಕೆ ಶಕ್ತಿ ಇರಲ್ಲ ಅಷ್ಟು ಅಷ್ಟು ಅದಕ್ಕೆ ಪ್ರೆಷರ್ ಇರುತ್ತೆ. ಹಾಗಾದಾಗ ಏನು ಮಾಡ್ತು ಆವಾಗ ಆ ಹಸು ತಪ್ಸ್ಕೊಂಬಿಡ್ತಂತೆ.
ತಪ್ಸ್ಕೊಂಡು ಇಲ್ಲಿ ಹಿಂದೆಲ್ಲ ಜಿಂಕೆ ಮತ್ತು ಈ ಸಾರುಗಳು ಯಾವ ಒಂದು ಪ್ರಾಣಿ ಪಕ್ಷಿ ಇರೋದು, ಆ ಗುಂಪನ್ನ ಜಿಂಕೆ ಗುಂಪನ್ನ ಸೇರಿ ಇದು ಅದ್ರ ಗೆಳೆತನ ಮಾಡಿ ಹಸು ಎದುರಿ ಬಿಡ್ತಲ್ಲ, ಆಗ ಹಿಂಡೊಳಿಗೆ ಹೋಗಿ ಅದು ಮೇವು ತಿಂದಾಗ ಮೇಯೋದು, ಅದ್ರೊಳಗಡೆ ಹೋಗಿ ನೀರು ಕುಡಿಯೋದು, ಈ ಥರ ಪರಿಚಯ ಮಾಡ್ಕೊಂಡು ಅದನ್ನು ಅದು ಸಂಘ ಬೆಳೆಸ್ಕೊಂಬಿಡ್ತು. ಆಮೇಲೆ ಅದನ್ನು ಸಂಘ ಮಾಡ್ಕೊಂಡು ಅದನ್ನು ಕ್ರಾಸಿಂಗ್ ತಗೊಂಡು ಕ್ರಾಸಿಂಗ್ ತಗೊಂಡಾಗ ಹಾಗಾಗಿ ಅದು hallikar ಅನ್ನೋದನ್ನು ಅವಾಗ ಪ್ರಸಿದ್ಧಿಯಾಗಿ ಯಾರೋ ಹಿರೀಕರು ಪತ್ತೆ ಮಾಡಿದ್ದ, ಇದು ಹಳ್ಳಿಲಿ ಬಂದಂಥ ದನ, ಇದಕ್ಕೆ hallikar ಅಂತ ಹೆಸರಿಡಬೇಕು ಅಂತೇಳಿ. ಆಗ ಖಾರವಾಗಿರುತ್ತೆ ಇದು ಹೊಸ ಅಂದರೆ ಸಿಟ್ಟು ಬರೋದಕ್ಕೆ ಆವಾಗ ಖಾರವಾಗಿರುತ್ತೆ ಅನ್ನೋರಲ್ಲ, ಹಾಗಾಗಿ ಇದಕ್ಕೆ ಸಿಟ್ಟು ಅನ್ನೋದಕ್ಕೆ ಆ ಖಾರವಾಗಿರುತ್ತೆ ಅನ್ನೋರು. ಅದಕ್ಕೆ hallikar ಅಂತ ಹೇಳಿ ಹಳ್ಳಿಲೇ ಪ್ರಸಿದ್ಧಿಯಾಗಿದ್ದ ಅಂತ ತಳಿ ಇದು. ಹಾಗಾಗಿ ನಾವು ಹಳ್ಳಿನಲ್ಲೇ ಇದನ್ನು hallikar ಅಂತ ಹೆಸರಿಡಬೇಕು ಅಂತೇಳಿ ಆಗ ಇಟ್ಟು ಇದು ಮಾಡಿ ಅವಾಗ ಹೆಸರು ಕಟ್ಟಿ ಇದು ಮಾಡಿದ್ರಂತೆ. ಅದನ್ನು ನಮ್ಮ ತಾತ ನನಗೆ ಹೇಳಿದ ಮಾತು, ಯಾಕೆಂದರೆ ನಮ್ಮ ತಾತ ನನಗೆ ತಿಳಿಸಿದಂಥ ಮಾತಿದು. ಅದಕ್ಕಾಗಿ ಇದನ್ನು ನಾವು ಬಿಡದಲೆ. ಆವಾಗ ನಮ್ಮ ಅಪ್ಪಾಜಿ ಟೈಮಲ್ಲಿ ಸ್ವಲ್ಪ ಕಡಿಮೆ ಇತ್ತು. ಆಮೇಲೆ ನಮ್ಮ ತಾತ ಒಂದು ಇಪ್ಪತ್ತೈದು ಜನ ಕೊಟ್ಟಿತ್ತು ನಮ್ಮ ಅಪ್ಪಾಜಿಗೆ. ಆವಾಗ ಅದಕ್ಕೆ ಮಾರಿ ಏನೋ ಮಾಡ್ಕೊಂಡು ಕಡಿಮೆ ಮಾಡ್ತು, ನಿಗಾ ಮಾಡ್ದಲ್ಲ ಇದು ಮಾಡಿ. ಆವಾಗ ನನ್ನ ಹತ್ರ ನನ್ನ ವಹಿಸ್ಕೊಂಡಾಗ ಒಂದು ಹನ್ನೆರಡು ಕಣ ಹದಿಮೂರು ರಸ ಇದ್ದು, ಈಗೆಲ್ಲ ಒಂದು ಎಂಬತ್ತು ರಾಸು ಮಾಡಿದ್ದೆ. ಎಂಬತ್ತು ರಾಸು ಮಾಡಿದಾಗ ಈ ವರ್ಷ ಮೇವು ನೀರಿನ ಕೊರತೆ ಭಾಳ ಬಂದ್ಬಿಡ್ತು. ಮಳೆಗಾಲ ನಡೀಲಿಲ್ಲ. ಈ ಬೇಸಿಗೆಲಿ ಯಾರೂ ನನಗೆ ನಮ್ಮ ಕಷ್ಟ ಸುಖ ಯಾರೂ ನೋಡಲಿಲ್ಲ. ನನಗೆ ಮೇವಿಂದ ಹೋಗಲಿ, ನಾನೇ ಒಂದು ನಾಲ್ಕೈದು ಎಕರೆಗೆ ಮೇವು ಮಾಡಿ ನೀರು ತಗೊಂಡು ಯಾರ ಹತ್ರನ ಇದು ಮಾಡಿ ಮೇವು ಬೆಳೆದಿದ್ದೆ. ಆ ಲಾಸ್ಟಿಗೆ ಬೋರ್ ಫೇಲ್ ಆದು ಆ ಮೇವು ಒಣಗಕತ್ತಿಬಿಡ್ತು. ಆ ಒಣ ಮೇವನ್ನ ತಿನ್ನಿಸ್ಕೊಂತಿದ್ದೆ, ನೀರು ಸಿಕ್ಕಲಿಲ್ಲ ನನಗೆ ಕುಡ್ಸೋದಕ್ಕೆ. ಆಗ ಟ್ಯಾಂಕರ್ ಮೂಲಕ ಯಾರಾದೋ ಸ್ವಲ್ಪ ಇದು ಮಾಡಿ, ಆಗ ಒಂದು ಹದಿನೈದು ದಿವಸ ಟ್ಯಾಂಕರ್ ಮೂಲಕ ಇದು ಮಾಡಿಕೊಂಡು ನೀರು ತೋರಿಸಿ, ಆಮೇಲೆ ಯಾರ್ದೋ ಬೋರ್ ಹತ್ರ ಹೋಗಿ ನಾನು ಬೋರಲ್ಲೆಲ್ಲ ಇದು ಮಾಡಿ, ಆಗ ಬೋರೆಲ್ಲ ತಗ್ಸ್ ಇದು ಮಾಡ್ಕೊಂಡು ಒಂದೊಂದು ಸ್ವಲ್ಪ ಸ್ವಲ್ಪ ನೀರು ಕುಡ್ಸಂಗೆ ಕಾಪಾಡಿದೆ. ಹೆಂಗ ಭಗವಂತ ಸ್ವಲ್ಪ ಹನಿ ಮಳೆ ಕೊಟ್ಟ ಈ ವರ್ಷ ನಮ್ಮ ಅರಸೀಕೆರೆ ತಾಲೂಕಿಗೆ.
ಅದೇ ಅದೇ.
ಆವಾಗ ಮಳೆ ಬಂದಾಗ ಈಗ ಸ್ವಲ್ಪ ಹಿಂಗೆ ನ್ಯಾಚರು ಹುಲ್ಲು ಬಂತಲ್ಲ, ಆವಾಗ ಸ್ವಲ್ಪ ಹಿಂಗೆ ಕಾಡು ಗುಡ್ಡ ಬೆಟ್ಟದಲ್ಲಿ ಮೇಯ್ಸ್ಕೊಂಡು ಇಷ್ಟು ಜೀವ ಉಳಿಸ್ಕೊಂಡೆ. ಆವಾಗ ಒಂದು ಇಪ್ಪತ್ತು ರಾಸು ಒಂದು ಹತ್ತು ರಾಸು ನನಗೆ ನಷ್ಟ ಆಯಿತು, ಆ ಹುಲ್ಲು ಮೇವು ನೀರಿಲ್ದಲೆ. ಆಮೇಲೆ ಒಂದು ಹತ್ತು ರಾಸು ಗಂಡುಗರುಗಳಿತ್ತು, ಅದನ್ನು ರೈತರಿಗೆ ಏಯ್ ಆಯ್ತದೆ. ಆಮೇಲೆ ಅದನ್ನು ರೈತರಿಗೆ ನಾನು ಕೊಟ್ಬಿಟ್ಟೆ. ಅದನ್ನು ಸಾಕಳ ಅಂತವ್ರಿಗೆಲ್ಲ ಕೊಟ್ಟೆ. ಆಮೇಲೆ ಈ ಹೆಣ್ದರ ತಳಿ ಇತ್ತು ಒಂದು ಐದಾರು, ಈಗಲೂ ಇದೆ ನನ್ನ ಹತ್ರ ಒಂದು ಹತ್ತು ಹನ್ನೆರಡು ಹೆಣ್ಣು ದನ ಇದೆ. ಮತ್ತು ಈಗ ಒಂದು ಹದಿನೈದು ಓರ್ಗರ ಇದೆ. ಅಲ್ಲಿ ಬೇರೆ ಸಡ್ಡಿಗೆ ಬಿಟ್ಟಿದ್ದೀನಿ ಅಲ್ಲಿ ಮೇಯೋದಕ್ಕೆ. ಇಲ್ಲಿ ಅದು ಏನಪ್ಪ ಅಂತ ಅಂದರೆ ಈಗ ಸಣ್ಣ ಕರು ಇದೆ, ಹಾಗಾಗಿ ಇದು ಗುಡ್ಡ ಬೆಟ್ಟ ತಿರುಗಿದಾಗ ಇಲ್ಲಿ ಚಿರತೆ ಇದೆ ನನಗೆ. ಚಿರತೆದು ಭಾಳ ಹಿಂಸೆ. ಹಾಗಾಗಿ ಅದು ಏನು ಮಾಡಿಬಿಡುತ್ತೆ ಅಂದರೆ ಈ ಹಸುನು ತೆಪ್ಸೊಡೆದು ಬಿಡುತ್ತೆ ಅದು.
ಹಸು ಮುಂದೆ ಬಂದಾಗ ಕರು ಹಿಂದೆ ಬಂದಾಗ ಅಮ್ಮ ಮತ್ತು ಬಂದು ಹಿಂದ್ಗಡೆ ಕರು ಹಿಡಿದು ಬಿಡುತ್ತೆ.
ಓ, ಕರು ಹಿಡಿದು ಬಿಡುತ್ತೆ.
ಹಾಂ, ಹಾಗಾಗಿ ಈಗ ಮೊನ್ನೆ ಒಂದು ಕರು ಹಿಡ್ಕೊಂಬಿಡ್ತು ಅಲ್ಲಿ ಮೇಲೆ ಆ ಜಾಗದಲ್ಲಿ, ಭಾಳ ಮಣಕ ಇಷ್ಟ ಇತ್ತು ಅಲ್ಲಿ ನಾಲ್ಕೈದು ತಿಂಗಳು ಕರು ಬಂದು ಹಿಡ್ಕೊಂಡ್ಬಿಡ್ತು.
ಹ್ಞೂ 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 ಓ, ಕರುನೇ ಹಿಡ್ಕೊಬಿಡುತ್ತಾ? ಹ್ಞೂ ಹ್ಞೂ
ನಾನು ಮೇಲಿದ್ದೆ, ಮೇಲಿದ್ದಾಗ ಬಂದು ಅದನ್ನು ಅಟ್ಯಾಕ್ ಮಾಡೋಣ ಅಷ್ಟರೊಳಗೆ ಹಸು ಹೋಗಿ ಅಟ್ಯಾಕ್ ಮಾಡ್ದು ಬಿಟ್ಟು ಹೋಗ್ಬಿಡ್ತು, ಪ್ರಾಣ ಹೋಗೇ ಬಿಡ್ತು.
ಹ್ಞೂ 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 ಹ್ಞೂ
ಒಂದೆರಡು ತಾಸು ಪ್ರಾಣ ಇತ್ತು, ಅಷ್ಟರಲ್ಲಿ ಪ್ರಾಣ ಹೋಗ್ಬಿಡ್ತಾ. ಅದ ಭಯ ಬಿದ್ದು ಈಗ ನಾನು ಅಲ್ಲಿ ಬೇರೆ ಕಡೆ ಶೆಡ್ಡು ಮಾಡಿ ನಿರ್ಮಾಣ ಮಾಡಿ ಅದಕ್ಕೆ ಆ ಕರು ಎಲ್ಲ ಇಂಗಡಿಸಿ ಅಲ್ಲಿ ಆ ಶೆಡ್ಡಿಗೆ ಬಿಟ್ಟು ಅಲ್ಲಿ ಒಂದು ಏಳು ಎಕರೆ ಮೇವು ಬೆಳೆದಿದ್ದೀನಿ.
ಹ್ಞೂ.
ಈಗ ಮಳೆ ನೇಚರ್ಗೆ ಒಂದು ಏಳು ಎಕರೆ ಮೇವು ಬೆಳೆದಿದ್ದೀನಿ. ಆ ಮೇವನ್ನ ತಿನ್ನಿಸ್ಕೊಂಡು ಅಲ್ಲಿ ಒಂದು ಆಳು ಬಿಟ್ಟು ಅಲ್ಲಿ ಸ್ವಲ್ಪ ಏಕ್ಸಮ ನೋಡ್ತಾ ಇದ್ದೀನಿ.
ಓ, ಈಗ ಕರುಗಳು ಉಳ್ಸೋಕ್ಕೋಸ್ಕರನೇ ಅದನ್ನು ಸಪ್ರೇಟ್ ಮಾಡಿ ನೀವು ಅದನ್ನೇ ಖರ್ಚು ಮಾಡಿ ಮಾಡ್ತಾ ಇದ್ದೀರಾ.
ಅವು ಸ ಸಪ್ರೇಟ್ ಮಾಡಿದ್ದೀನಿ. ಹಾಂ ಹಾಂ ಒಂದು ಹತ್ತು ಲಕ್ಷ ಖರ್ಚು ಮಾಡಿದ್ದೀನಿ ಆ ಶೆಡ್ಡಿಗೆ.
ಹ್ಞೂ.
ಅದನ್ನು ಖರ್ಚು ಮಾಡಿ ಆ ಥರಕ್ಕೆ ಅದನ್ನು ನಿರ್ಮಾಣ ಮಾಡಿ ಅದನ್ನು ವ್ಯವಸ್ಥೆ ಅದನ್ನು ಬಗೆಹರಿಸ್ತಾ ಇದ್ದೀನಿ. ಈ ದೊಡ್ಡ ರಾಸಿದೆ, ಇವು ಈಗ ದೊಡ್ಡ ರಾಸೆಲ್ಲ ಇಲ್ಲಿ ಮೇವಿಗೆ ಬರ್ತವೆ.
ನಿಮ್ಮ ತಾತನ ಒಂದು ಮಾತು ಮಕ್ಕಳಿಗಿಂತ ಹೆಚ್ಚಾಗಿ ಇವ್ರನ್ನ ಸಾಕ್ತಿದ್ದೀರಾ.
ನನಗೆ ಅಷ್ಟು ಇಂಪ್ರೂವ್ ಆಗಿಬಿಡ್ತದು.
ಹ್ಞೂ
ಅದು ಅವಾಗ ಅಷ್ಟು ಕಮ್ಮಿ ಇತ್ತು ನನಗೆ, ಆದರೆ ನನ್ನ ಬುದ್ಧಿ ಬಲಂತ ಆದಂಗೆ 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 ನನಗೆ ಭಾಳ ಅದು ಮಾತು ಅಂತಕ್ಕದ್ದು ಭಾಳ ಇಂಪ್ರೂವ್ ಆಗ್ಬಿಡ್ತದು.
ಹ್ಞೂ. ನಿಮ್ಮ ತಲೆಯಲ್ಲಿ ಕುತ್ಕೊಬಿಡ್ತು, ಮನಸ್ಸಲ್ಲಿ ಅದು ಇದಾಗ್ಬಿಡ್ತು.
ಕೂತ್ಕೊಂಬಿಡ್ತು ಮನಸ್ಸಲ್ಲಿ.
ಹ್ಞೂ
ಎಷ್ಟೇ ಕಷ್ಟ ಬರಲಿ ನನಗೆ, ಏನಾದರೂ ಒಂದು ಮಾಡೋ ಒಂದು ಸಾಹಸ ಮಾಡಲೇಬೇಕಿದ್ರಿಂದ ಏನಾಗ್ಬೋದು ಬಸವಣ್ಣಿಂದ ಅಂತೇಳಿ ಇದು ಮಾಡೋದು. ಹಾಗಾಗಿ ಬಸವಣ್ಣನ ನಮಗೆ ಕೈ ಬಿಟ್ಟಿಲ್ಲ. ಅಂದರೆ ನನ್ನ ಕೈಯಿಂದನೇ ಒಂದು ಎರಡು ಮೂರು ಲಕ್ಷ ರೂಪಾಯಿ ವರ್ಷದಲ್ಲಿ ಖರ್ಚಾಗತ್ತೆ. ಈಗ ಒಂದು ಒಂದು ಐದಾರು ಲಕ್ಷ ಖರ್ಚು ಬರುತ್ತೆ ವರ್ಷದಲ್ಲಿ ನನಗೆ. ಆ ಬೇಸಿಗೆ ಟೈಮು ಫೀಲ್ಡ್ ಹಾಕ್ತೀನಿ, ಒಂದೊಂದೂವರೆ ಲಕ್ಷ ರೂಪಾಯಿ ಫೀಲ್ಡ್ ಬೇಕು, ಒಂದು ಮೂರು ನಾಲ್ಕು ಟೈಮು ಫೀಲ್ಡ್ ಹಾಕ್ತೀನಿ. ಫೀಲ್ಡ್ ಹಾಕಿದ ನಂತರ ಈಗ ಮಳೆ ಈ ಹನಿ ಬಂದು ಈ ಹಸಿರು ಬಂದಾಗ ನಾನು ಫೀಲ್ಡ್ ಹಾಕೋದಿಲ್ಲ, ಹಿಂಗೆ ಮೇಯಿಸ್ತೀನಿ, ಮ್ಯಾನೇಜ್ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ. ಅದರಲ್ಲೇ ಮ್ಯಾನೇಜ್ ಮಾಡ್ತೀರಾ.
ಹಾಗಾಗಿ ನನಗೆ ಮತ್ತು ಮೆಡಿಷನ್ನು, ಈ ಟ್ಯೂಬು, ಮತ್ತು ಯಾವ್ದಾದ್ರು ಹುಷಾರಿಲ್ಲದೆ ಹೋದಾಗ ಪ್ರೈವೇಟ್ ಡಾಕ್ಟ್ರ್ ಬರಬೇಕು.
ಹ್ಞೂ ಹ್ಞೂ.
ಇವ್ರು ಯಾರು ನಮಗೆ ಬೇಗ ಸ್ಪಂದಿಸಲ್ಲ, ಗೌರ್ಮೆಂಟ್ ಡಾಕ್ಟ್ರುಗಳು ಸ್ಪಂದಿಸಲ್ಲ.
ಸ್ಪಂದಿಸಲ್ಲ. ಹ್ಞೂ
ಇವ್ರು ಬಂದರು ನಮ್ಮ ಹತ್ರ ಏನು ಪೆಟ್ರೋಲ್ ಚಾರ್ಜ್ ಕೊಡಿ, ಅದು ಕೊಡಿ, ಇದು ಕೊಡಿ, ದುಡ್ಡು ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಇರಲಿ ಬೇಡ, ಒಳ್ಳೆ ಡಾಕ್ಟ್ರನ್ನ ನಾವು ಕರ್ಸ್ಬಿಟ್ಟು ಮಾಡಿಸ್ಬಿಟ್ರೆ ನಂತರ ದುಡ್ಡು ಹೋದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ಅದಕ್ಕೋಸ್ಕರ ಆಗಿ ನಾನು ಸ್ವಲ್ಪ ಇದು ಮಾಡಿ ಇವೆಲ್ಲ ಕಾಪಾಡ್ತಾಯಿದ್ದೀನಿ ಸರ್.
ಹೌದು, ಒಳ್ಳೇದಲ್ಲ ಅಂತ.
ಎಷ್ಟಕ್ಕೆ
ನಿಮ್ಮ ಪ್ರಕಾರ ಸರ್, ಬಸವಣ್ಣ ಒಂದು ಹಸು ಅಂದರೆ ಏನು? ಅಂದರೆ ಈಗ ತುಂಬ ಜನ ಬಂದ್ಬಿಟ್ಟಿದ್ದಾರೆ, ನಾನು ಸಾಕ್ತಾ ಇದ್ದೆ, ಹಂಗೆ ಮಾಡ್ತಾ ಇದ್ದೆ, ಹಿಂಗೆ ಮಾಡ್ತಾ ಇದ್ದೆ ಅಂತೆಲ್ಲ.
ಹಾಂ ಹಾಂ
ಯಾಕಂದರೆ ನೀವು ಅದಕ್ಕೋಸ್ಕರ ಜೀವನೇ ಒತ್ತೆ ಇಟ್ಬಿಟ್ಟಿದ್ದೀರಾ. ಈಗ ಇಲ್ಲಿ ಎಲ್ಲನೂ ಬಿಟ್ಟು ಒಂದು ಸೇವೆ ಮಾಡ್ತೀರಾ ಅಂದರೆ ಎಲೆ ಮರೆ ಕಾಯ್ತಾರ.
ಹೌದು ಹೌದೌದು ಹೌದು ಸರ್. ಇವು ಬಸವಣ್ಣ ಅಂದರೆ ಇವು ಭೂಮಿಗಿಂತ ಮೊದಲು ಹುಟ್ಟಿದನಂತೆ.
ಹ್ಞೂ
ಯಾರು ನಮ್ಮ ಹಿರಿಕ್ರೇಳ ಅಂತ ಹೇಳಿದಂಥ ಮಾತಿದು, ನಮ್ಮ ತಾತಾರು ಹೇಳಿದ ಮಾತು.
ಹ್ಞೂ ಹ್ಞೂ
ಈ ಭೂಮಿಗಿಂತ ಮೊದಲು ಹೆಂಗೆ ಹೆಂಗೆ ಬಸವಣ್ಣ ಹುಟ್ಟುತ್ತೆ ಅಂತ ಪ್ರಶ್ನೆ ಕೇಳಿದಾಗ, ಈ ಸ್ವಾಮಿ ಇವನು ಬೀಜ ಬಸಪ್ಪ ಇದರಲ್ಲಿ ಏನಪ್ಪ ಅಂದರೆ ಒಂದು ನೀರಿನ ಅಲೆನಲ್ಲಿ ಹುಟ್ಟಿದಂಥವನಂತೆ ಇವನು, ಒಂದು ಚಾನಲ್ ಒಳೆ ಅಲೆನಲ್ಲಿ.
ಹ್ಞೂ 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 ಹ್ಞೂ
ಅವಾಗೇನಾಯ್ತಂತೆ, ಇವನು ಅಷ್ಟು ಫೋರ್ಸ್ ಗುಷ್ಟು ದಷ್ಟಪುಷ್ಟವಾಗಿ ಹುಟ್ಟಿದಂಥ ಬಸವಣ್ಣ.
ಹ್ಞೂ
ಅವಾಗೇನಾಗಿದೆ, ಇವನು ಇವನು ಹುಟ್ಟಿದ ತಕ್ಷಣ ಇವನಿಗೆ ಈಗಲೂ ಒಂದು ಕರು ಹಸಿನ ಹೊಟ್ಟೆ ಒಳಗಡೆ ಹುಟ್ಟಿದ್ದಂಗೆ ಒಂದು ಅರ್ಧ ತಾಸು ಒಂದು ತಾಸಲ್ಲಿ ಚಿನ್ನಾಟ ಹೊಡೆಯುತ್ತೆ.
ಹ್ಞೂ
ಇವತ್ತು ಹೊಡೆಯುತ್ತೆ ಕರು ಹುಟ್ಟಿ ಒಂದು ತಾಸಲ್ಲಿ ಕರು ಚಿನ್ನಟ ಹೊಡೆಯುತ್ತೆ.
ಹ್ಞೂ. ಚಿನ್ನ ನೋಡಿ. ಹ್ಞೂ
ಆ ಥರಕ್ಕೆ ಇವನು ಹುಟ್ಟಿ ಆದಮೇಲೆ ಒಂದು ಗಂಟೆಯಲ್ಲಿ ಅದನ್ನು ಆ ನೀರಿನ ಹೊಳೆ ಅಲೆಯಲ್ಲಿ ಬಂದಂಥ ಬಸವಣ್ಣ ಇವನು ಅವಾಗ ಎತ್ತಿ ಒಂದು ಹುತ್ತದು ಇದು ಕಂಡು ಬಿಡ್ತಂತೆ ಅಲೆ ಒಳಗಡೆ, ಅದನ್ನು ಕೂಡ ಚುಮ್ಮಿದಂತೆ.
ಹ್ಞೂ.
ಆವಾಗಲೇ ಅಂತ ಈ ಭೂಮಿ ಭೂಮಂಡಲ ಆಗಿದ್ದು.
ಹಾಂ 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 ಹಾಂ.
ಅಂದರೆ ನಮ್ಮ ಯಾರೋ ಹೇಳಿದ ಮಾತು ನಮಗೇನು ಗೊತ್ತಾಗುತ್ತೆ ಅದೆಲ್ಲ ನಮಗೆ ಗೊತ್ತಿರಲಿಲ್ಲ, ನಮ್ಮ ತಾತರು ಹೇಳಿದಂಥ ಮಾತಿದು.
ಹೌದೌದು. ಹ್ಞೂ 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 ಹ್ಞೂ
ಆ ಥರಕ್ಕಾಗಿ ಇವನು ಬಸವಣ್ಣನ ಸಾಕಿದರೆ ಯಾವುದೇ ಕಾರಣಕ್ಕೂ ಕೈ ಬಿಡೋಂಗಿಲ್ಲ.
ಹ್ಞೂ.
ಇವನು ಬಸವಣ್ಣನ ಸಾಕ ಅಂಥದ್ದು ಅಷ್ಟು ಸಾಮಾನ್ಯದ ಬದುಕು ಅಲ್ಲ ಸರ್.
ಬ ಹ್ಞೂ
ಬಸವಣ್ಣನ ಸಾಕೋದು ನಾಯಿ ಸಾಕ್ದಂಗಲ್ಲ.
ಹ್ಞೂ. ಹೌದು.
ಇದಂತುವೇ ನೂರಕ್ಕೆ ನೂರು ಸತ್ಯವಾದ ಮಾತು. ನೋಡಿ ಸರ್, ಈಗ ಬೆಟ್ಟ ಗುಡ್ಡ ಎಲ್ಲ ತಿರುಗಬೇಕು, ಇದರಲ್ಲಿ ಚಿರತೆ ಇದೆ ನೋಡಿ, ಪೆಳಲೆಲ್ಲ ಇದೆ, ಆಮೇಲೆ ಅದರೊಳಗಡೆ ಇದರಲ್ಲಿ ಹಾವಿದೆ
ಹ್ಞೂ. ನಿಜ. ಹ್ಞೂ ಹ್ಞೂ.
ಈ ಜಾಗದಲ್ಲಿ. ಅದನ್ನೆಲ್ಲ ತುಳ್ಕೊಂಡು ತಿರುಗಾಡಿರುವೆ ನಮಗೆ ಇವತ್ತು ಬಸವಣ್ಣ ತೊಂದರೆ ಕೊಟ್ಟಿಲ್ಲ.
ತೊಂದರೆ ಕೊಟ್ಟಿಲ್ಲ ನಿಮಗೆ.
ಅಂದರೆ ಅವನ್ನ ನಾನು ಕಾಪಾಡ್ತಿದ್ದೀನಿ, ನನ್ನನ್ನು ಬಸವಣ್ಣ ಕಾಪಾಡ್ತಿದ್ದಾನೆ, ಆ ಸ್ವಾಮಿ ಕಾಪಾಡ್ತಿದ್ದಾನೆ.
ಹ್ಞೂ.
ಅದು ಬಿಟ್ಟರೆ ನಮಗೇನು ಗೊತ್ತಾಗಬೇಕು?
ನಿಜವಾದ ದೇವರು ಇವರೇ ಅಂತ ಹೇಳ್ತೀರಾ?
ನನ್ನ ನನ್ನ ಮನೋಭಾವದಲ್ಲಿ ಪ್ರಾಮಾಣಿಕವಾಗಿ ಕತೆ ಕತೆಗೆ ಒಂದು ತಂದೆ ತಾಯಿ, ಎರಡನೇನು ನಮ್ಮ ಬಸವಣ್ಣ.
ಬಸವಣ್ಣ.
ಬಸವಣ್ಣನಲ್ಲೇ ಯಾವ ಮೂರ್ತಿ ಬೇಕು, ಯಾವ ಚಿತ್ರಾಂಗ ಬೇಕು, ಯಾವ ದೇವರು ನೋಡಬೇಕು, ಅವನು ಯಾವ ಥರ ಇದ್ದಾನೆ, ಎಲ್ಲ ದೇವರು ಅವನಲ್ಲೇ ಇದ್ದಾರೆ.
ಹ್ಞೂ.
ಮುನ್ನೂರ ಮೂವತ್ತು ಕೋಟಿ ದೇವ್ರ ದೇವ್ರುಗಳು ಸಹ ಬಸವಣ್ಣನಲ್ಲಿದ್ದಾರೆ.
ನಿಮ್ಮ ಕನ್ಸು ಮನಸ್ಸಲ್ಲೂ ನಿಮ್ಮ ಫ್ಯಾಮಿಲಿ ರಿಲೇಷನ್ ಎಲ್ಲ ನಿಮಗಿದೆ.
ಖಂಡಿತ ಖಂಡಿತ ನಾನು ಯಾರನ್ನೂ ಬೇಡೋದಿಲ್ಲ.
ಹ್ಞೂ
ನನಗೇನು ಏನಪ್ಪ ಅಂತಂದರೆ ಎಲ್ಲೇ ಹೋದರೂ ನಾನು ಹತ್ತು ಗಂಟೆ ಅಷ್ಟೇ, ಬೆಳಗಿನ ಜಾವ ಒಂದು ಐದು ಗಂಟೆಗೆ ಎದ್ದು ಹೋದರೆ, ಎಲ್ಲರೂ ಹೊರಗಡೆ ಹೋಗ್ಬೇಕಂದ್ರೆ ನಾನು ಹತ್ತು ಗಂಟೆಗೆ ಬಂದು ಇವ್ನ ಮುಖ ನೋಡ್ಕೊಂಡು ಮತ್ತು ಇವ್ನ ಹಿಂದ್ಗಡೆ ಬಂದರೆ ನನಗೆ ಊಟ ನೀರು ಏನೂ ಆಗಲ್ಲ, ಭಾರಿ ಆರೋಗ್ಯವಾಗಿರ್ತೀನಿ.
ಹ್ಞೂ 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 ಹ್ಞೂ.
ಅದೇ ನೆಂಟರ ಮನೆಗೆ ಅಲ್ಲೇ ಅಥವಾ ರಿಲೇಷನ್ಶಿಪ್ ಎಲ್ಲರೂ ಹೋಗಿ ಉಳ್ಕೊಂಡ್ರೆ ನಿದ್ರೆನೂ ಬರೋಲ್ಲ, ಊಟನೂ ಸೇರಲ್ಲ. ನಾನು ನಾನು ನೋಡಲೇಬೇಕು.
ಸೇರಲ್ಲ. ಹ್ಞೂ
ನೋಡಿ ಸರ್, ಬೆಳಗ್ಗೆ ಹತ್ತು ಗಂಟೆಗೆ ಊಟ ಮುಗಿಸ್ಕೊಂಡು ಬಂದಿದ್ದೀನಿ. ಈಗ ನನಗೆ ಎಂಟು ಗಂಟೆ ಆದರೂ ಸರಿ, ಈಗ ಟೈಮು ಈಗ ಆರು ಗಂಟೆ, ನನಗೆ ಎಂಟು ಗಂಟೆ ಊಟ ಕೊಟ್ಟರು ಓಕೆ, ಹೊಟ್ಟೆ ಹಸ್ವಾಗಲ್ಲ ನನಗೆ.
ಹ್ಞೂ ಹ್ಞೂ.
ಆಮೇಲೆ ನನಗೆ ಬೇಜಾರು ಅನ್ನೋಂಥದ್ದಿಲ್ಲ, ಒಳ್ಳೆ ಗಾಳಿಯ ವಾತಾವರಣ ಇದೆ, ನನಗೆ ಒಳ್ಳೆ ಬಿಸಿಲು, ಒಳ್ಳೆ ನ್ಯಾಚುರಲ್ಲು, ನೀಟಾಗಿ ಓಡಾಡ್ಕೊಂಡು ಇವ್ರ ಹಿಂದಗಡೆ ಓಡಾಡ್ಕೊಂಡು ಹೋದ್ರೆ ಸಾಕು, ನನಗೆ ಬೇಜಾರು ಅನ್ಸ ಅನ್ಸೋದೇ ಇಲ್ಲ ಅನ್ಸೋದೇ ಇಲ್ಲ.
ಅನ್ಸೋದೇ ಇಲ್ಲ. ಅಣ್ಣ, ಈಗ ಇಷ್ಟೆಲ್ಲ ತೊಂದರೆ ಇದೆ ಇಲ್ಲಿ ಅಂತ ಹೇಳಿದ್ರಿ, ಹಾಂ, ಅಂಥದ್ರಲ್ಲಿ ನೀವು ಒಬ್ಬರೇ ಹೆಂಗೆ ಇದೆಲ್ಲ ಮೇಂಟೈನ್ ನೋಡ್ಕೋತೀರಾ?
ಏನ ಭಗವಂತಿಂದು. ಆಮೇಲೆ ನನಗೆ ಇವ್ರ ಹಿಂದಗಡೆ ಹೋದ್ರೆ ಭಯ ಆಗಲ್ಲ, ಯಾವ ಬೆಳೆ ಬೇಕಾದ್ರೂ ಹೋಗ್ಬಿಡ್ತೀನಿ ನುಗ್ಗಿ.
ಹ್ಞೂ ಹ್ಞೂ. ಯಾವ ಬೆಳೆಯಲ್ಲಿ ಮಳೆಯಲ್ಲೂ ನುಗ್ತಾ ಇರ್ತೀರಾ?
ಆಮೇಲೆ ಇವ್ರು ಮುಂದೆ ಹೋಯ್ತಾರೆ, ಈ ದನಗಳು ಮುಂದೆ ಹೋದರೆ ಮುಗೀತು, ಏನಿಲ್ಲ ಇಲ್ಲಿ, ಅದು ಸರ್ಚು ನಂದು ಅದೊಂದು ಒಂದು ರೂಟು.
ಹ್ಞೂ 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 ಹ್ಞೂ. ರೂಟು.
ಈ ಪೆ ಈ ಪೆಳೆ ಒಳಗಡೆ ಮೆಣೆ ಒಳಗಡೆ ನುಗ್ಗಿ ಆಚೆ ಕಡೆ ಈ ಬೆಳೆ ಒಳಗೆ ಒಂದು ಹಸು ಹೋತು ಅಂದರೆ ಅಲ್ಲಿ ಏನಿಲ್ಲ ಅಂತ ಇದ್ದರೆ ಪತ್ತೆ ಮಾಡ್ತಾರೆ ಅವರು.
ಹ್ಞೂ. ಏನಿಲ್ಲ ಅಂತ. ಹ್ಞೂ
ಇದ್ದರೆ ಅಲ್ಲೇ ಎಚ್ಚರಿಕೆ ಸೂಕ್ಷ್ಮ ಕೊಡ್ತಾರೆ, ಬೆದರೋದು, ಹಿಂದಕ್ಕೆ ಬರೋದು, ಆಮೇಲೆ ಅಲ್ಲಿ ಮುಸ್ಕುಡೋದು, ಆಮೇಲೆ ಅದನ್ನು ನೋಡಿ ಸ್ವಲ್ಪ ಗಾಬರಿ ಆಗೋದು, ಆಮೇಲೆ ಒಂಥರ ಗ್ವಾರಾಡೋದು, ಈ ಥರ ಎಲ್ಲ ಆಗ್ಬಿಡುತ್ತೆ.
ಹ್ಞೂ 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 ಹ್ಞೂ. ಅಂದರೆ ಇವಕ್ಕೆ ಅಷ್ಟು ಬೇಗ ಸೂಕ್ಷ್ಮ ಗೊತ್ತಾಗ್ಬಿಡುತ್ತೆ.
ಸೂಕ್ಷ್ಮ ಗೊತ್ತಾಗ್ಬಿಡುತ್ತೆ.
ಹ್ಞೂ
ಯಾವುದೇ ಕಾರಣಕ್ಕೂ ಇಲ್ಲಿಂದ ಮೂವತ್ತಲ್ಲ ಒಂದು ಐವತ್ತು ಮೀಟ್ರು ದೂರ ಅವನು ಐತೆ ಅಂದರೆ ಐವತ್ತು ಮೀಟ್ರ್ ದೂರದಲ್ಲಿ ಸೂಕ್ಷ್ಮ ಹಿಡಿದು ಬಿಡುತ್ತೆ.
ಹ್ಞೂ. ಹಾಂ ಹಾಂ ಹೌದು.
ಈಗ ಮಳೆ ಬರಬೇಕು ಅನ್ನೋ ಸೂಕ್ಷ್ಮ ಬಂತು ಅಂದರೆ ಈ ಬಸವಣ್ಣ ಇದ್ದನು ಮೇಯ್ದು ನಿಂತಾಗ ಆ ಕತ್ತನ್ನು ಮ್ಯಾಕೆತ್ತಿ ಸೂಕ್ಷ್ಮ ಮಾಡೋದು.
ಹ್ಞೂ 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 ಹ್ಞೂ
ಈ ಥರ ಕತ್ತು ಮೇಕೆತ್ತೋದು, ಮತ್ತು ಅದು ಚಿನಾಟಿ ಹೊಡೆಯೋದು, ಮತ್ತು ಅದು ಒಂಥರ ಭೂಮಿ ಮೂಸು ನೋಡಿ ಮತ್ತು ಬೇರೆ ಒಂಥರ ಆಕ್ಷನ್ ಕೊಡುತ್ತೆ, ಅದು ಇದೆ.
ಹ್ಞೂ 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 ಹ್ಞೂ
ಆ ಥರ ಎಲ್ಲ ತಿಳಿಸ್ತಾನೆ ಬಸವಣ್ಣನಲ್ಲಿ.
ಹ್ಞೂ. ಈಗ ಸರ್, ಈಗ ನಿಮ್ಮ ತಾತಂದು ನೀವು ಕಂಟಿನ್ಯೂ ಮಾಡ್ಕೊಂಬಂದ್ರಿ, ತಂದೆದು ಹಂಗೆ ಆಯ್ತಾ ಬಂತು.
ಹೌದು ಹೌದು.
ನಿಮಗೆ ಯಾವತ್ತಾದರೂ ಬೇಡ ಇದು ಸಾಕು ನನಗೆ ಕಷ್ಟ ಅನಿಸ್ತೈತೆ ಅಂತ ಅನ್ಸಿದ ದಿನಗಳೇನಾದ್ರು ಇದೆಯಾ?
ನನಗೆ ಆ ಥರದ ಬದುಕೇ ಯಾವತ್ತೂ ಬಂದಿಲ್ಲ, ನನಗೆ ಬೇಜಾರು ಅನಿಸೇ ಇಲ್ಲ. ನಾನು ಹದಿನೆಂಟು ಹದಿನೇಳು ಹದಿನೆಂಟು ವರ್ಷ ಹುಡುಗನಿಂದ ಕಾಯ್ತಾ ಇದನ್ನು ಕಾಪಾಡ್ಕೊಂಬತ್ತಾ ಇರ್ತೀನಿ. ಆದರೆ ನನಗೆ ಯಾವತ್ತೂ ಬಸವಣ್ಣನ ಬಗ್ಗೆ ನನಗೆ ಬೇಜಾರು ಅನಿಸೇ ಇಲ್ಲ. hallikar ಮಾತ್ರ. ಆಮೇಲೆ hallikar ವಿಶೇಷದಲ್ಲಿ ನನಗೆ ಇದೊಂದು ಯಾವುದೂ ಬೇಜಾರು ಅನಿಸಿಲ್ಲ. ಮತ್ತು ಜೆರ್ಸಿ ಆಗಲಿ ಮತ್ತು ಬೇರೆ ತಳಿ ಆಗಲಿ ನನಗೆ ಅದು ಇಷ್ಟ ಆಗಲ್ಲ.
ಇಷ್ಟ ಆಗಲ್ಲ. ಹ್ಞೂ.
ಅದನ್ನು ನಾನು ನೋಡೋದು ಇಲ್ಲ, ನೋಡಿವಿಲ್ಲ. ಬಸವಣ್ಣನೇ ಅವನವೇ ಅಂದ್ರೆ ನಾನು ನೋಡಿವಿಲ್ಲ.
ಗಳಲ್ಲಿ.
ನೋಡಿ, ಇದು ಯಾರೇ ಬಂದರೂ ಒಂದು ಹಸು ಇದೆ ಇಲ್ಲಿ ನನ್ನ ಹತ್ರ.
ಹ್ಞೂ
ಇದ್ರ ಹೆಸರು ಮಾರಿ ಅಂತ. ಮಾರಿ ಅಂದರೆ ದೂರ ಇರಿ ಆಯ್ತದೆ, ಅಲ್ಲೇ ನಿಂತ್ಕೊಳ್ಳಿ, ನಾನು ಹೋಗ್ತೀನಿ.
ಹ್ಞೂ
ಇವು ಇವು ನಮ್ಮನ್ನು ಆಯ್ತದೆ ಇದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ನೋಡಿ, ಇದು ಇದೆಯಲ್ಲ, ಹೇ ಮಾರಿ ಬಾ, ನೋಡಿ ನೋಡಿ.
ಹ್ಞೂ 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 ಹೌದೌದು.
ಹ್ಞೂ ಹಾಂ ಹಾಂ ಅದೇ ನನ್ನನ್ನು ಬೇರೆ ಯಾವ ಮುಟ್ಟಕ್ಕೆ ಬಿಡೋದಿಲ್ಲ.
ಹಾಂ
ನೋಡಿ, ಇದು ಎಸ್ ಹಿಡಿದ್ಬಿಟ್ರೆ ಮುಗೀತು ಇದನ್ನು.
ಹಾಂ.
ಹ್ಞೂ ಎಸ್ ಹ್ಞೂ ಮಾರಿ ಅಂತ ಇದ್ರ ಹೆಸರು.
ಏನು ಹೆಸರಿಟ್ಟಿದ್ದೀರಾ? ಮಾರಿ ಅಂತ. ಹಾಂ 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 ಹಾಂ
ಹಾಂ, ಅದ್ರ ಮಗಳು. ಇದ್ರ ತಾಯಿ ಹೆಸರು ಸಣ್ಣಿ ಅಂತ ಇತ್ತು. ಅಲ್ಲಿತ್ತಲ್ಲ ಸೆಡ್ಡಲ್ಲಿ, ಅಲ್ಲಿ ವೀಡಿಯೋ ಮಾಡ್ಕೊಂಬಂದ್ರ ಏನು ನೋಡಿದ್ರಲ್ಲ, ಅದು ಇದರ ತಾಯಿ.
ಹಾಂ ಹ್ಞೂ
ಇವಳಿಗೆ ಏಯ್ ಆಗ್ಬಾರ್ದ, ಆಯ್ತದೆ ಹೋಗ್ಬಾರ್ದು, ಬಾ ಬಾ.
ಹ್ಞೂ. ಅದೇ ಯಾರೋ ಬಂದಿದ್ದಾರೆ ನಮ್ಮೂರ ಹತ್ರ ಅಂತ.
ಹಾಂ, ಯಾರೋ ಬಂದಿದ್ದಾರೆ ಅಂತ ನನ್ನನ್ನು ಏನೋ ಮಾಡ್ತಿದ್ದೀರಾ ಅಂತ.
ಹೌದೌದು.
ಹಾಂ, ಈಗ ನನ್ನನ್ನು ದೂಕಿದ್ರೆ ನಿಮ್ಮನ್ನು ಹೊಡಿತದೆ ಅದು.
ಹ್ಞೂ
ಈಗ ನನ್ನೇನೋ ಮಾ ಮುಟ್ಟಿದ್ರೆ ಹಾಂ ಹಾಂ ಓಡಿಸ್ಬಿಡುತ್ತೆ, ಬಿಡೋದಿಲ್ಲ.
ಹೌದೌದು, ಖಂಡಿತ ನಾನಿಲ್ಲಿ ಇರಲ್ಲ ಆಮೇಲೆ. ಹ್ಞೂ ಹೌದು.
ಹಾಗಾಗಿ ನೋಡಿ, ನಮಗೇನೇನಿಲ್ಲ.
ಹ್ಞೂ
ಮತ್ತು ಬೇರೆ ಯಾರೇ ಬಂದರೂ ಬಿಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಇವಳು ಹುಲಿ ಮೇಲೆ ಚಿತ್ತೆ ಮೇಲೆ ಅಟ್ಯಾಕ್ ಮಾಡೋದ್ರಲ್ಲ A one A one.
A one. ಹ್ಞೂ ಹ್ಞೂ ಹ್ಞೂ.
ಹ್ಞೂ ಎಲ್ಲೇ ಇದ್ದರೂ ಗುರ್ತಿಡಿಯೋದು, ಮತ್ತು ಅದನ್ನು ಅಟ್ಯಾಕ್ ಮಾಡೋದ್ರಲ್ಲಿ ಪೂರ ಎ ಒನ್ನು,
ಎ ಹ್ಞೂ ಹ್ಞೂ. ಎ ಒನ್ ಯಾವುದೇ ಕಾರಣಕ್ಕೂ ಮುಂದೆ ಹೆಜ್ಜೆ ಹಿಂದಿಡಲ್ಲ, ಅದೇನೇ ಆಗಲಿ ಮುಂದೆ ನುಗ್ಗಬೇಕು.
ಇಡಲ್ಲ. ಅವಳು ಓಡೋದು ಇಲ್ಲ ಬೆದರಿ, ಮತ್ತು ಇನ್ನು ಬೇರೆ ಥರ ಯಾವುದು ಮಾಡಲ್ಲ.
ಹ್ಞೂ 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 ಹ್ಞೂ
ಏಕ್ಷನ್ ಬಿದ್ದರೆ ಅದರ ಮೇಲೆ ಬೀಳೋದು, ಗಾಯ ಮಾಡಲಿ ಏನೇ ಮಾಡಲಿ ಬಿದ್ದೇ ಬಿಡುತ್ತೆ.
ಹ್ಞೂ ಹ್ಞೂ. ಫೈಟ್ ಮಾಡಿದ್ಯಾ ಸರ್ ಹಂಗಾರೆ ಇದು ಸುಮಾರು?
ಫೈಟ್ ಮಾಡಿದೆ ಇದು ಒಂದು ಸಲ, ಒಂದು ಸಲನೂ ಒಂದು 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 ಎರಡು ಸಲ ಎರಡು ಮೂರು ಬಾರಿ ಫೈಟ್ ಮಾಡಿದೆ.
ಹ್ಞೂ ಹ್ಞೂ
ಅಂದರೆ ಒಂದು ಸಲ ಮಾತ್ರ ಭಾಳ ಸ್ಟ್ರಾಂಗಾಗಿ ಫೈಟ್ ಮಾಡಿದ್ನು.
ಹ್ಞೂ
ಇಲ್ಲಿ ಮೇಲೆ ಪೆಳೆ ಒಳಗಡೆ ಒಂದು ಬಂತು, ಬಂದು ಇದ್ರ ಕರನೇ ಇತ್ತು ಪಕ್ಕದಲ್ಲಿ.
ಹ್ಞೂ ಹ್ಞೂ
ಅದು ಅಟ್ಯಾಕ್ ಮಾಡೋಕ್ಕೆ ಬಂದಾಗ ಆಗಲೇ ಇಮಿಡಿಯೇಟ್ಲಿ ಇಮ್ಮಿಡಿಯೇಟ್ಲಿ ಹೊಡೆದ್ಬಿಟ್ಟಿತ್ತು.
ಹ್ಞೂ ಹ್ಞೂ. ಇಮಿಡಿಯೇಟು.
ಇಮ್ಮಿಡಿಯೇಟ್ ಚೀರಾಡ್ಬಿಡ್ತದೆ ಹಂಗೆ.
ಹ್ಞೂ
ಹಲ್ಲಲ್ಲಿ ಭಾರಿ ಕಚ್ಚುತ್ತಿದ್ದು, ಹಲ್ಲಲ್ಲಿ ಕಡಿಯೋದೇ ಭಾಳ ಜಾಸ್ತಿ ಹೇಳು.
ಹ್ಞೂ ಹಾಂ ಹಾಂ ಗುದ್ದಿತೈತೆ, ಪ್ಲಸ್ ಅಲ್ಲಲ್ಲೂ ಕಡಿಯುತ್ತೆ.
ಅಲ್ಲ ಅಲ್ಲಲ್ಲೇ ಅಲ್ಲೇ ಅಲ್ಲೇ ಮುಲ್ಲದು, ಅಲ್ಲೂ ಮುಲ್ಲು ಕಾಲು.
ಹ್ಞೂ
ಕೋಡಲ್ಲಿ ಕೆಲಸ ಮಾಡೋ ಅಂಥ ಐಟಮ್ ಭಾಳ ಕಡಿಮೆ ಈ ಹಸುವಿನಲ್ಲಿ.
ಹ್ಞೂ ಫುಲ್ಲು ಗಾಬರಿ ಮಾಡಿಬಿಡುತ್ತೆ ಅದು.
ಏನು ಕಾಲಡಿ ಕೆಳ್ಕೊಂಬಿಟ್ಟು ಅಲ್ಲಲ್ಲಿ ಕಡಿಯೋದು, ಕಾಲಲ್ಲಿ ತುಣಿಯೋದು, ಅಷ್ಟೇ ಕೆಲಸ ಇದು ಮಾಡೋದು. ಕೋಡು ಗಿಡ ಹೊಡೆಯೋದೇ ಇಲ್ಲ.
ಅನ್
ಮತ್ತು ಬೇರೆಯವೆಲ್ಲ ಇದ್ರ ಇದು ಬಿದ್ದ ಅಂದ ತಕ್ಷಣವೇ ಬೇಗ ಬಂದು ಅಟ್ಯಾಕ್ ಮಾಡಿಬಿಡ್ತವೆ.
ಹಾಂ ಓ, ಬೇರೆವೆಲ್ಲ ಸೇರ್ಕೊಂಡ್ಬಿಡ್ತವೆ ಬಂದು.
ಹ್ಞೂ ಸೇರ್ಕೊಂಬಿಡುತ್ತೆ, ಸುತ್ತ ಸೇರ್ಕೊಂಬಿಡುತ್ತೆ
ಹಾಂ ಹಾಂ ಅಂದರೆ ಕರು ಅಂದರೆ ಅಷ್ಟು ಪ್ರಾಣ, ಒಂದು ಸಣ್ಣ ಹುಳುಕಡ್ಡಿ ಕೂಡ ಚುಚ್ಚಬಾರ್ದು ಅನ್ನೋ ಚಂದಲ್ಲಿ ನೋಡ್ಕೊತವೆ.
ಪ್ರಾಣ. ಯಾರೇ ಮುಟ್ಟಿದ್ರು ಬಿಡೋದಿಲ್ಲ. ಈಗ ಫಲ ಇದ್ದಾಳೆ, ಹಾಂ ಈಗ ಇದ್ರ ಮಗಳು ಅಲ್ಲಿದೆ ಶೆಡ್ಡಲ್ಲಿ, ಈಗ ಫಲ ಇದೆ, ಇನ್ನೊಂದೆರಡು ತಿಂಗಳು ಗ್ಯಾಪ್ ಇದೆ ಅದಕ್ಕೆ.
ಹ್ಞೂ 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 ಹ್ಞೂ
ಹಾಗಾಗಿ ಇದು ಫಲ ಇದೆ ಈಗ.
ಹ್ಞೂ
ಹಾಗಾಗಿ ಈ ತಳಿ ನಾವು ಇಟ್ಕೊಂಡಿದ್ದೀವಿ ಇವೆಲ್ಲ.
ಈ ತಳಿ ನಿಮ್ಮ ಹತ್ರನೇ ಇದೆ ಇವಾಗ.
ಹಾಂ, ಹಾಗಾಗಿ ಹಾಲು ಹಾಲು ಕೊಡ್ತಾಳೆ.
ಹ್ಞೂ ಹ್ಞೂ
ಹಾಲು ಭಾಳ ವಿಶಿಷ್ಟವಾದ ಹಾಲು ಸರ್ ಇದು.
ಹ್ಞೂ
ಇವಳು ಹಾಲು ಕೊಟ್ಟರೆ ನೋಡಿ ಕರಿತೀನಿ, ಬೇರೆ ಯಾರೂ ಮುಟ್ಟೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ನಮ್ಮ ಮನೆಯವರು ನಾವು ಯಾರೇ ಆಗಲಿ. ಹಾಂ ನೋಡು ನೋಡಿ ಸರ್ ಇಲ್ಲಿ ಇದ್ರ ಹಾಲು.
ಹ್ಞೂ ಹ್ಞೂ
ಏಯ್ ನೋಡಿ ನಮ್ಮನೆ ಬಿಡೋದು, ನೀವು ಬಂದಿರಾ ಅಂತ ನೋಡಿ ಸರ್, ನೋಡಿ ಸುಮ್ಮನೆ ನಿಂತ್ಕೊಂತಾಳೆ.
ಹ್ಞೂ ಹೌದೌದು.
ಹೇ ನೋಡಿ ನೋಡಿ, ಹಾಂ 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 ನನ್ನ ಅಷ್ಟು ಅಚ್ಚುಮೆಚ್ಚು ಮೆಟ್ಕೊಂಬಿಟ್ಟಿದ್ದಾಳೆ.
ಹಾಂ, ಏನು ಮಾಡಲ್ಲಲ್ಲ ಬೇರೆ ಇನ್ಯಾರಿಗಾದ್ರೆ. ಹ್ಞೂ ಬೇರೆ ಹ್ಞೂ
ಹ್ಞೂ ಏನೇ ಮಾಡಿ ನೀವು ಏನೇ ಬಿಡಿ ಮಾತ್ರ ಅವಳಿಗೆ ಒಂದು ಏಟು ಹೊಡೆಯೋದಿಲ್ಲ. ನಾನು ಎಲ್ಲೇ ಏನೇ ಸಿಟ್ಟು ಬಂದರೂ ಏನೇ ಕೆಲಸ ಮಾಡಿದ್ರು ಹೊಡೆಯಲ್ಲ ಹೊಡೆಯಲ್ಲ.
ಹ್ಞೂ ಹೊಡೆಯಲ್ಲ. ಹಾಂ ಹಾಂ ಹಾಂ
ಕರೆದ್ರೆ ಹೆಸರು ಹಿಡಿದು ಕರೆದ್ರೆ ಸಾಕು ಬಂದ್ಬಿಡ್ತಾಳೆ.
ಹ್ಞೂ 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 ಹ್ಞೂ
ಹಾಗಾಗಿ ಭಾಳ ಚಂದ ಇದರ ಹಾಲು ಮೊಸರು ಭಾರಿ ಪ್ರಶಸ್ತಿವಾದ್ದು ಸರ್ ಇದು.
ಹ್ಞೂ ನೀವೇನು ಹಾಲು ಏನು ಯಾರಿಗೂ ಕೊಡಲ್ಲ ಕರುಗಳಿಗೆ?
ಹ್ಞೂ ನಾವು ಯಾರಿಗೂ ಹಾಲು ತೆಗಿಯೋದಿಲ್ಲ. ಆದರೆ ಈ ಮಕ್ಕಳು ಮರಿ ಚಿಕ್ಕ ಚಿಕ್ಕ ಮಕ್ಳು ಇರ್ತಾರಲ್ಲ, ಅವ್ರಿಗೇನಾದರೂ ಔಷಧಿಗೆ ಬೇಕು, ನಮ್ಮ ಮಗಿಗೆ ಬೇಕು ಒಂದು ಅರ್ಧ ಲೀಟ್ರು ಅಂದರೆ ಕರ್ಕೊಡ್ತೀನಿ.
ಹ್ಞೂ ಹ್ಞೂ
ನಮ್ಮ ಮನೆಗೆ ಒಂದು ಒಂದು ಒಂದೂವರೆ ಎರಡು ಲೀಟ್ರ್ ತೆಗಿತೀನಿ, ತಕ್ಕಂಡು ನಾವು ಬಳಸ್ಕೊತೀವಿ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಬಿಟ್ಟರೆ ಬೇರೆ ಹಾಲಾಗಲಿ ಮೊಸರಾಗಲಿ ನಾವು ಯಾರಿಗೂ ದಾನ ಇದನ್ನು ದುಡ್ಡಿಗೆ ಮಾಡೋದಿಲ್ಲ, ಅದನ್ನು ಮಾಡೋದಿಲ್ಲ.
ಮಾಡೋದಿಲ್ಲ. ಹ್ಞೂ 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 ಹ್ಞೂ
ಹಾಗಾಗಿ ನಮ್ಮ ಪೂರ್ತಿ ತೆಗಿತೀವಿ.
ಹ್ಞೂ
ಇದು ನಮಗೆ ಇವತ್ತು ನಮಗೆ ಯಾವುದೇ ಕಾರಣಕ್ಕೂ ಏನೂ ಒಂದು ಕೀಲು ನೋವಾಗಲಿ, ಇಷ್ಟು ಗುಡ್ಡ ತಿರುಗ್ತೀನಿ ದಿವಸ ಕನಿಷ್ಠ ಅಂದರೆ ಒಂದು ಎಂಟರಿಂದ ಒಂಬತ್ತು ಕಿಲೋಮೀಟ್ರ್ ಓಡಾಡ್ತೀನಿ.
ಹ್ಞೂ ಎಂಟರಿಂದ ಒಂಬತ್ತು ಕಿಲೋಮೀಟ್ರ್ ಓಡಾಡ್ತೀರಾ?
ಒಂಬತ್ತು ಜಾಸ್ತಿ ಆಗುತ್ತೆ ಒಂದೊಂದು ಸಲ, ಒಂದೊಂದು ದಿವಸ ಅಷ್ಟು ಓಡಾಡ್ತೀನಿ.
ಹ್ಞೂ
ಒಂದು ಲೆವೆಲ್ ಅಂದರೆ ಅಷ್ಟು ಓಡಾಡ್ತೀನಿ.
ಹ್ಞೂ ಹ್ಞೂ
ನನಗೆ ಇವತ್ತು ಈ ಮಂಡಿ ನೋವಾಗಲಿ, ಕಾಲು ನೋವು ಮತ್ತು ಕೀಲು ನೋವು, ನನಗೆ ಅದು ಇದು ನಮಗೆ ನೋವಿದ್ರೆ ಅದೇನೋ ಮಾಡ್ತಾರೆ, ಎಣ್ಣೆ ಕುಡಿಬೇಕು ಅದು ಇದು ಮಾಡ್ತಾರೆ ಅಂತಾರೆ.
ಆ ಥರ ಏನಿಲ್ಲ.
ಅವ್ಯಾವು ನಮ್ಗೆ ಅಭ್ಯಾಸ ಇಲ್ಲ.
ಹ್ಞೂ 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 ಈಗ ನಿಮ್ಮ ಹತ್ರ ಇರೋದೆಲ್ಲ ಪ್ಯೂರ್ ಹಳ್ಳಿಕಾರ್ದಲ್ವಣ್ಣ?
ಪ್ಯೂರ್ hallikar ನನ್ನ ಹತ್ರ ಎಲ್ಲ ಇದಿರೋದು ಎಲ್ಲ ನಾನು ಮನೇಲಿ ಸಂತತಿ ಇಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ನಾಲ್ಕು ಕ್ರಾಸ್ ಮಾತ್ರ ಒಂದು hallikar ಫಾರಮ್ ಅಂತ ಹೆಸರು ಇತ್ತು, ಆ ಜಾಗದಲ್ಲಿ ತಂದಂಥ ಹಸುವನ್ನು ಹಾಕಿದೆ.
ಹ್ಞೂ ಹ್ಞೂ
ಅಂದರೆ ಅದು ನನಗೆ ಹಿಡಿಸ್ತು, ನಮ್ಮ ದನಿನ ಜಾತಿ ಗುಣ ಬಂತಲ್ಲ ಅಂಥೇಳಿ ಹಿಡಿಸ್ತು.
ಹ್ಞೂ
ಇಡಿ
ಈಗ ನಿಮ್ಮ ಭಾಗದಲ್ಲಿ ನೀವು ಬಿಟ್ಟರೆ ಬೇರೆ ಯಾರೂ ಮಾಡ್ತಾ ಇಲ್ವಣ್ಣ?
ಸರಿ, ನಮ್ಮ ತಾಲೂಕಲ್ಲಿ ಯಾರನ್ನು ನೋಡಿಲ್ಲ ನಾನು ಇದುವರೆಗೂ. ನಾನು ಭಾಳ ಜನ ಕೇಳಿದ್ದೀನಿ, ಮಾಡಿ ಅನುಕೂಲ ಆಗುತ್ತೆ, ಇದನ್ನು ಮಾಡಿ ಒಳ್ಳೆ ಫ್ರೀಡಮ್ ಗೊಬ್ಬರ ಸಿಗುತ್ತೆ, ಒಳ್ಳೆ ಹಾಲು ಮೊಸರು ಸಿಗುತ್ತೆ. ಎಲ್ಲೋ ತಗೊಂಡಾಗ ಹಾಸ್ಪಿಟ್ಲಿಗೆ ಐದು ಲಕ್ಷ ಹತ್ತು ಲಕ್ಷ ನನಗೆ ಕ್ಯಾನ್ಸರ್ ಆಯಿತು, ನನಗೆ ಹೊಟ್ಟೆ ನೋವಾಯಿತು, ಕಟ್ತೀರಾ, ಇದನ್ನು ತಿನ್ನಿ, ಅಲ್ಲಿ ಕೊಡೋದನ್ನು ಅದಕ್ಕೆ ಅದ್ರ ಬ ಇದಕ್ಕೆ ಒಳ್ಳೇದಾಕಿ, ನೀವು ಒಳ್ಳೇದನ್ನು ತಿನ್ನಿ, ಅದನ್ನು ನಾನು ಹೇಳ್ತೀನಿ.
ಹ್ಞೂ.
ಆದರೂ ಕೆಲವರೆಲ್ಲ ಈಗ ಜರ್ಸಿ ಹಾಕೊಳ್ಳೋ ದಿವಸ ದುಡ್ಡು ಬರುತ್ತಲ್ಲ ಸರ್, ಅವ್ರಿಂದ ಆಗ ಆಸೆ ಪಡ್ತಾರೆ.
ಹೌದು ಹೌದು.
ನಮಗೆ ದುಡ್ಡಿನ ಆಸೆ ಅವಶ್ಯಕತೆ ಇಲ್ಲ. ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು, ನಮ್ಮ ಆಯಸ್ಸು ಚೆನ್ನಾಗಿರ್ಬೇಕು, ನಮ್ಮ ದನಕರುಗಳು ಚೆನ್ನಾಗಿರ್ಬೇಕು, ನಮ್ಗೆ ಒಳ್ಳೆ ಗೊಬ್ಬರ ಸಿಗಬೇಕು. ಅದೇ ಗೊಬ್ಬರ ನಮ್ಮ ಜಮೀನಿಗೆ ಹಾಕಿದರೆ ಒಳ್ಳೆ ಬೆಳೆ ಬೆಳಿತೀವಿ. ಒಂದು ವರ್ಷಕ್ಕೆ ಒಂದು ಮೂವತ್ತು ಟ್ಯಾಕ್ಟ್ರ್ ಗೊಬ್ಬರ ಆಗುತ್ತೆ.
ಮೂವತ್ತು ಟ್ಯಾಕ್ಟ್ರ್ ಗೊಬ್ಬರ ಆಗುತ್ತೆ.
ಮೂವತ್ತು ಟ್ಯಾಕ್ಟ್ರ್. ನಮ್ಮದೊಂದು ಹತ್ತು ಎಕರೆ ಜಮೀನಿದೆ, ಒಂದಷ್ಟು ತೆಂಗಿನ ಗಿಡ, ಅಡಿಕೆ ಗಿಡ ಇದೆ, ಎಲ್ಲ ನೀಟಾಗಿ ಹಾಕತ್ತೀವಿ, ಯಾರಿಗೂ ಕೊಡೋದಿಲ್ಲ.
ಹ್ಞೂ
ನಾವು ಹಾಕೊಂಡು ಅದನ್ನು ನಾವು ಉಳಿಸ್ಕೊಂಡು ನಾವು ನೀಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ.
ಅಂದರೆ ನಾನು ಖರ್ಚು ಎಷ್ಟು ಮಾಡ್ತೀನಿ, ಇದನ್ನು ಆದಾಯ ಇಲ್ಲ, ಖರ್ಚು ಎಷ್ಟು ಮಾಡ್ತೀನಿ ಅಷ್ಟನ್ನು ದುಡಿಮೆ ಇವ್ರು ಕೊಡ್ತಾರೆ.
ಇದರಲ್ಲಿ ಬಂದಿದ್ದಂಥ ಕರುಗಳೆಲ್ಲ ಸರ್ ಏನು ಮಾಡ್ತೀರಾ ನೀವು?
ಅದೇ ಗಂಡು ಗುರುಗಳು ಎಲ್ಲ ನಾನು ಈ ಇವು ಗಾಡಿ ರೇಸಿಗೆ ಬರ್ತಾರೆ, ಅವ್ರಿಗೆ ಕೊಡ್ತೀನಿ. ಈ ಉತ್ತರ ಕರ್ನಾಟಕ ಈ ಶ್ ಇದಾಗಿರ್ಬೋದು, ಏನು ಹಾವೇರಿ ಆಗಿರ್ಬೋದು, ಶಿವಮೊಗ್ಗ ಜಿಲ್ಲೆ ಆಗಿರ್ಬೋದು, ಶಿಕಾರಿಪುರ ಆಗಿರ್ಬೋದು, ಇಲ್ಲೆಲ್ಲ ನಾನು ಅವ್ರು ಬಂದು ಇಲ್ಲಿಗೆ ತಗೊಂಡು ಹೋಗ್ತಾರೆ.
ಹ್ಞೂ
ನಾನು ಒಂದು ವರ್ಷ ಒಂದೂವರೆ ವರ್ಷ ಕರ ತೆಗಿತೀನಿ. ಅದನ್ನು ತೆಗೆದ್ರೆ ಅದನ್ನು ಇಷ್ಟು ರೈಟು ಅಂತೇಳಿ ಒಂದು ಫಿಕ್ಸ್ ಮಾಡಿ ಅವರಿಗೆ ಗಂಡುಗರುಗಳ ರೈತರಿಗೆ ಉಳುಮೆ ಮಾಡೋಕ್ಕಾಗಲಿ ಈ ಥರಕ್ಕೆ ಕೊಟ್ಟುಬಿಡ್ತೀನಿ.
ಹ್ಞೂ
ಹುಳಕ್ಕೆ ಬರುತ್ತೆ, ರೈಸಿಗೆ ಬರುತ್ತೆ, ಆಮೇಲೆ ಕೊಬ್ಬರಿ ಹಬ್ಬ ಅಂತ ಮಾಡ್ತಾರೆ ಅದಕ್ಕೆ ಬರುತ್ತೆ. ನಮ್ಮ ಕರು ಮೂರು ನಾಲ್ಕು ಥರ ಬರುತ್ತೆ. ಇನ್ನು ತಮಿಳ್ನಾಡಿಂದನೂ ಬಂದು ತಗೊಂಡೋಗಿದ್ದಾರೆ ನನ್ನ ಹತ್ರ ಕರುಗಳು.
ಹ್ಞೂ ಹ್ಞೂ
ಅಲ್ಲಿಗೂ ಒಂದು ಒಂದು ಐದಾರು ಜೊತೆ ಕರು ಕೊಟ್ಟಿದ್ದೀನಿ ಆಲ್ರೆಡಿ. ಈ ಥರಕ್ಕೆ ಮಾಡಿದ್ದೀವಿ ಸರ್ ನಾವು ಅದು.
ಹ್ಞೂ ಹ್ಞೂ
ಆಮೇಲೆ ಹೆಣ್ಣುಗರುಗಳ್ನೇ ಬೇಕು ಅಂತ ಅನ್ನೋರಿಗೆ ಅವನು ನೀಟಾಗಿ ಸಾಕ್ತಾರೆ ಅನ್ನೋ ಮನುಷ್ಯ ನನಗೆ ಗೊತ್ತಾದರೆ, ಅವ್ರು ನೋಡಿದರೆ ಗುರುತು ಪರಿಚಯ ಅಂಥವ್ರಿಗೆ ನಿಮ್ಮದೇ ತಳಿ ಬೇಕು ಅಂದರೆ ಒಂದೋ ಎರಡೋ ನಾನು ಕೊಡ್ತೀನಿ, ಅತಿ ಕೊಡಲ್ಲ, ಅತಿ ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ. ಅತಿ ಕೊಡಲ್ಲ. ಹ್ಞೂ, ನಿಮಗೆ ಬೇಕಾಗುತ್ತಲ್ಲ ಅದಕ್ಕೆ.
ಹಾಂ, ನಮಗೆ ಬೇಕು, ಮತ್ತೆ ನೀನು ಕೊಡ್ಬೇಕಾದ್ರೆ ನನಗೆ ಕೊಡ್ಬೇಕಂತ ಹೇಳ್ಬಿಟ್ಟು ಕೊಡ್ತೀನಿ.
ಹಾಂ ಹಾಂ ಹಾಂ.
ಸಾಕಂತ ನೀನು ಸಾಕೊಂಬಿಡು, ನೀಟಾಗಿ ಸಾಕಂತೇನಲ್ಲಪ್ಪ, ಸಾಯೋರು ಪ್ರೀತಿಯಿಂದ ಸಾಕ, ಅದ್ರಲ್ಲಿ ಹಾಲು ಕುಡಿ, ಅದ್ರ ಮೊಸರು ಕುಡಿ, ಎಲ್ಲ ಚೆನ್ನಾಗಿರುತ್ತೆ ಅಂತೇಳಿ ನಾನು ಸಾಕ್ತೀನಿ ಮುಂದೆ ಹೋಗ್ಬಿಟ್ಟು.
ಹ್ಞೂ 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 ಹ್ಞೂ.
ಹಾಗಾಗಿ ನಾನು ಇದು ಮಾಡ್ತೀನಿ ಸರ್, ಇದನ್ನು ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ಈಗ ನೀವು ಮನೆಯಿಂದ ಈಗ ಇಷ್ಟು ದೂರ ಬರಬೇಕು ಅಂದರೆ ಒಂದು ಮೂರು ಕಿಲೋಮೀಟ್ರಾರು ನಾಲ್ಕು ಕಿಲೋಮೀಟ್ರಾರು ಬರಬೇಕು.
ಹಾಂ
ನೀವು ಬರೋ ದಾರೀಲಿ ಈಗ ಬೆಳೆ ಮಾಡಿರ್ತಾರೆ, ಅಲ್ಲೆಲ್ಲ ಯಾವ ಥರ ಸಮಸ್ಯೆ ಆಗುತ್ತೆ ಸರ್ ನೀವು ಹೋಗಲ್ಲ?
ಹಾಂ ಹಾಂ ಸರ್, ಅಲ್ಲಿ ರೋಡು ಒಂದು ರೋಡ್ ಇರುತ್ತೆ ಚಿಕ್ಕದಾಗಿ, ಆ ಚಿಕ್ಕದು ರೋಡಲ್ಲಿ ನಾನು ಬಂದ್ಬಿಡ್ತೀನಿ.
ಹ್ಞೂ ಹಾಂ
ಸ್ವಲ್ಪ ನಮ್ಮ ದನ ಓಡಾಡೋ ಮಟ್ಟಕ್ಕೆ ರೋಡ್ ಬರುತ್ತೆ, ಆ ರೋಡ್ ಗುಂಡೆ ನಾನು ಸೀದಾ ಬಂದ್ಬಿಡ್ತೀನಿ.
ಹ್ಞೂ. ಅಂದರೆ ಇವು ಇಲ್ಲಿಂದ ಮೇಯ್ಕೊಂಡು ಹೋದವು ಅಲ್ಲಿ ಯಾವುದೇ ಬೆಳೆಗೆ ಬಾಯಿ ಹಾಕಲ್ಲ.
ಬಾಯಿ ಹಾಕೋದಿಲ್ಲ, ಬಾಯಿ ಹಾಕೋದಿಲ್ಲ.
ಹಾಂ ಹಾಂ ಹಾಂ.
ಬಾಯಿ ಹಾಕಂದನೇ ಬೇರೆ, ಅದು ಅದು ಅದೇ ಮೇದು ಅದರಲ್ಲೇ ಇರುತ್ತಲ್ಲ, ಆ ದನ ಮಾತ್ರ ಬಾಯಿ ಹಾಕಿ ಕ ಕ ಪೈರು ಕಡಿಯುತ್ತೆ, ನಮ್ದು ಹಾಕಿ ಕಡಿಯೋದಿಲ್ಲ.
ಹ್ಞೂ ಹಾಂ. ಕಡಿಯಲ್ಲ ನಿಮ್ಮದು.
ತೀರಾ ಮಿತಿ ಮೀರಿ ಆರಿ ಹೋದರೆ ಅದಕ್ಕೆ ನಾನು ಅದ್ಲಿಸಿ ಸ್ವಲ್ಪ ಕಲ್ಲು ಗಿಲ್ಲು ಎಸೆದ್ರೆ ಅದು ಗುಂಪೊಳಗೆ ಬಂದು ಸೇರುತ್ತೆ, ಮತ್ತು ರೋಡಿಗೆ ಬಂದು ತಿರುಗಾಡುತ್ತೆ.
ಹ್ಞೂ ಹ್ಞೂ ಹ್ಞೂ. ಈಗ ಬೆಳಿಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ ನೀವು ಇವು ನೋಡಿಕೊಂಡು?
ನಾನು ಹತ್ತು ಗಂಟೆಗೆ ಬರ್ತೀನಿ, ಹತ್ತುವರೆ ಹತ್ತು ಹತ್ತುವರೆಗೆ ಬಿಟ್ಬಿಡ್ತೀನಿ.
ಹ್ಞೂ
ಈಗ ಆರು ಗಂಟೆಗೆ ಈ ಕಡೆಯಿಂದ ಹೋಗ್ಬಿಡ್ತೀನಿ, ಹೋಗ್ಬಿಡ್ತೇನೆ ಹೋಗ್ಬಿಡ್ತೀನಿ.
ಆರು ಗಂಟೆ ಈ ಕಡೆಯಿಂದ ಹೋಗ್ಬಿಡ್ತಾರೆ. ನಿಮ್ಮದು ಊಟ ಸರ್, ಈಗ ಬೆಳಿಗ್ಗೆ ನಾಷ್ಟ ಅಂತ ಮಾಡ್ಕೊಂಡು ಬಂದಿರ್ತೀರಾ, ಮತ್ತೆ ಊಟ?
ಹಾಂ, ಇಲ್ಲ ಇಲ್ಲ, ಮಧ್ಯಾಹ್ನ ನಾನು ಕೇಳಲ್ಲ.
ಹಾಂ,
ಮಧ್ಯಾಹ್ನ ನಮ್ಗೆ ಹಸುವೆ ಆಗಲ್ಲ, ಹಸುವೆ ಆಗೋದಿಲ್ಲ ಸರ್.
ಹಸಿವೆ ಆಗಲ್ಲ.
ಇದ್ರ ಜೊತೆಲಿ ಇದ್ರ ನೆನಪಲ್ಲಿರ್ತೀವಲ್ಲ, ಹಾಗಾಗಿ ಅಡ್ಡಾಡ್ಕೊಂಡು ಅಲ್ಲಿ ಇಲ್ಲಿ ಕೂರ್ತೀವಿ ಒಂದು ಹತ್ತು ಹತ್ತು ನಿಮಿಷ.
ಹಾಂ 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 ಹ್ಞೂ.
ಹಾಗಾಗಿ ನಮ್ಗೆ ಹಸುವೆ ಆಗೋದಿಲ್ಲ ಸರ್ ಇದ್ರ ಜೊತೆಯಲ್ಲಿದ್ದರೆ.